ಚಿಕ್ಕ ಹಳ್ಳಿಯೊಂದರಲ್ಲಿ ಆನಂದ ಎಂಬ ರೈತನು ಜೀವನವನ್ನು ಸಾಗಿಸುತ್ತಿದ್ದ. ಅವನು ತಮ್ಮ ತಂದೆಯಿಂದ ಮಿಂಚಿನ ಹೊಲವನ್ನು ವಂಶಪಾರಂಪರ್ಯವಾಗಿ ಪಡೆದಿದ್ದ. ಈ ಹೊಲದಲ್ಲಿ ಅವನು ಬೆಳೆಯುವ ಎಲ್ಲಾ ಬೆಳೆಗಳಿಗೂ ಪ್ರಾಣವಿತ್ತು. ಮಣ್ಣು ಅವನಿಗೆ ತಾಯಿಯಂತಿತ್ತು. ಅವನು ಸ್ವಲ್ಪ ಓದಿದವನು, ಆದರೆ ಆತನು ಮಣ್ಣನ್ನು ಹೇಗೆ ಪ್ರೀತಿಸುವುದೆಂಬುದನ್ನು ಹೃದಯದಿಂದ ತಿಳಿದವನಾಗಿದ್ದ. ಆನಂದನಿಗೆ ತಾಯಿ, ತಂಗಿ ಜೊತೆಗೆ ಒಂದೇ ಮನೆ. ತಂದೆ ಎಳವೆಯಲ್ಲೇ ಅಕಾಲಿಕವಾಗಿ ನಿಧನರಾದ ಕಾರಣದಿಂದಾಗಿ ಆನಂದ ಜವಾಬ್ದಾರಿ ತುಂಬಾ ಎಳೆದಿಟ್ಟಿದ್ದ. ತಂಗಿ ಅನಿತಾ ಕಾಲೇಜು ಓದುತ್ತಿದ್ದಳು. ತಾಯಿ ಶುಭಮ್ಮ ದಿನವೂ ದೇವರಿಗಾಗಿ ಹೂವು ಭಕ್ತಿಗೆ ಬಾಳಿದವಳಾಗಿದ್ದಳು. ಅವನು ಯಾವತ್ತೂ ನೆರೆಹೊರೆಯವರಿಗೆ ಸಹಾಯ ಮಾಡುತ್ತಿದ್ದ. ಆದರೆ ಕಳೆದ 3 ವರ್ಷಗಳಿಂದ ಧಾರಾಕಾರ ಮಳೆಯಿಲ್ಲದೆ ಹಳ್ಳಿ ಬರಿದಾಗಿತ್ತು. ಕೊನೆಗೊಮ್ಮೆ ಅವನು ಸಾಲ ತೆಗೆದುಕೊಂಡು ಹೊಸ ತಂತ್ರಜ್ಞಾನ ಬಳಸಿದ ಎದೆಯೊಂದಿಗೆ ನವೀನ ಕೃಷಿ ಯಂತ್ರಗಳನ್ನು ತರಲು ಪ್ರಾರಂಭಿಸಿದ. ಜನರು ಅವನನ್ನು ಹುಚ್ಚನೆಂದು ಹೇಳಿದರು. ರೈತನು ಆಂತರಂಗದಿಂದ ಬೆಳೆಯುವುದಕ್ಕೆ ಮೊದಲು ಮಣ್ಣಿನಲ್ಲಿ ನಂಬಿಕೆಯ ಬೀಜವಿತ್ತಬೇಕು ಎಂದು ಅವನು ಹೇಳುತ್ತಿದ್ದ. ಅವನ ಹೊಸ ಯೋಜನೆ, ಡ್ರಿಪ್ ಇರಿಗೇಷನ್, ಮಳೆ ನೀರನ್ನು ಸಂಗ್ರಹಿಸುವ ಟ್ಯಾಂಕ್ ಮತ್ತು ಸಾವಯವ ಕೃಷಿ ಇವೆಲ್ಲ ಹಳ್ಳಿಯವರಿಗೇ ಹೊಸದಾಗಿತ್ತು. ಈ ಮಧ್ಯೆ ಹಳ್ಳಿಗೆ ಹೊಸ ಶಿಕ್ಷಕಿ ಬಂದಳು, ಮಯೂರಿ. ನಗರದಿಂದ ಬಂದ ಈ ಮಹಿಳೆ ಆರಂಭದಲ್ಲಿ ಹಳ್ಳಿಯ ಜೀವನಕ್ಕೆ ಹೊಂದಿಕೊಳ್ಳಲು ಕಷ್ಟಪಟ್ಟಳು. ಆದರೆ ಆನಂದನ ಸಹಾಯದಿಂದ ಅವಳು ಈ ನೆಲದ ಒಡನಾಡಿಯಾಗಿ ಬಿಟ್ಟಳು. ಅವರು ಒಂದೇ ಆದರ್ಶ ಹೊಂದಿದವರು, ಮಣ್ಣು ಮತ್ತು ಜನರ ಮೇಲೆ ಪ್ರೀತಿ. ಈ ಸಂಬಂಧ ದಿನ ಕಳೆದಂತೆ ಪ್ರೀತಿಯಾಗಿ ಬೆಳೆಯಿತು. ಆದರೆ ಹಳ್ಳಿಯವರು ಈ ಸಂಬಂಧವನ್ನು ಒಪ್ಪಲಿಲ್ಲ. ನಗರದ ಹುಡುಗಿಯು ನಮ್ಮ ಹಳ್ಳಿಯಲ್ಲಿ ಹೇಗೆ ಬಾಳಿ ತೋರಿಸುತ್ತಾಳೆ ಎಂಬ ಪ್ರಶ್ನೆ ಅವಳ ಮುಂದೆ ಬಂತು. ಆನಂದನ ತಾಯಿಯೂ ಈ ಸಂಬಂಧದ ವಿರುದ್ಧ ಇದ್ದಳು. ಅವನು ಮನಸ್ಸು ಬದಲಾಯಿಸಬೇಕಾ ಎಂಬ ನೆನಪಿಗೆ ಬಂತು. ಆದರೆ ಮಯೂರಿಯ ಧೈರ್ಯ ಮತ್ತು ನಂಬಿಕೆಯು ಆನಂದನನ್ನು ಮತ್ತಷ್ಟು ಬಲಗೊಳಿಸಿತು. ಅಷ್ಟರಲ್ಲಿ ಅಕಾಲ ಮಳೆ, ಬೆಳೆನಾಶ, ಬ್ಯಾಂಕು ಸಾಲದ ಒತ್ತಡ ಎಲ್ಲವೂ ಆನಂದನನ್ನು ಕಂಗೆಡಿಸಿದವು. ಒಂದು ರಾತ್ರಿ ಎಲ್ಲವನ್ನೂ ಬಿಟ್ಟು ಹೋಗಿ ಆತ್ಮಹತ್ಯೆಗೆ ಯತ್ನಿಸಿದ. ಆದರೆ ತಂಗಿಯ ಕಣ್ಣೀರು, ತಾಯಿಯ ಪ್ರಾರ್ಥನೆ ಮತ್ತು ಮಯೂರಿಯ ಒಂದು ಪತ್ರ ಅವನನ್ನು ಪಾರಾಗಿಸಿತು. ನೀನು ಒಬ್ಬ ರೈತ, ಮಣ್ಣು ನಿನ್ನನ್ನು ಬಿಟ್ಟು ಹೋಗಲ್ಲ, ನೀನು ಮಣ್ಣನ್ನು ಬಿಟ್ಟು ಹೋಗಬೇಡ ಎಂದು ಮಯೂರಿಯ ಪತ್ರದಲ್ಲಿ ಬರೆಯಲಾಗಿತ್ತು.